ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಭಗವಂತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಅವತಾರವನ್ನು ಮಾಡಿರುವಂತಹ ನರಸಿಂಹಾವತಾರ ಆದಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ narasimha jayanti ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ನರಸಿಂಹ ಜಯಂತಿಯ ಆಚರಣೆಯ ಬಗ್ಗೆ ಒಂದೆರಡು ವಿಷಯಗಳನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನರಸಿಂಹ ಜಯಂತಿಯ ಆಚರಣೆಯನ್ನ ಹೇಗೆ ಮಾಡಬೇಕು, ಅದರ ಕ್ರಮಗಳೇನು, ಆ ಪದ್ಧತಿಯ ಒಂದು ವಿಚಾರವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ವರಾಹ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ವೈಶಾಖಸ್ಯ ಸಿತೇ ಪಕ್ಷೇ ಚತುರ್ದಶ್ಯಾಂ ಮಹಾತಿಥೌ ಜಯಂತಿ ತತ್ರ ಕರ್ತವ್ಯ ನರಸಿಂಹಸ್ಯ ದ್ವಿಜೋತ್ತಮೈಹಿ. ಭಗವಂತ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿವಸ ಅವತಾರವನ್ನು ಮಾಡಿದ್ದಾನೆ. ಭಗವಂತ ಅತ್ಯದ್ಭುತವಾದ ರೂಪದಿಂದ ಅವತಾರವನ್ನು ಮಾಡಿದ್ದಾನೆ. ಅದರಲ್ಲೂ ವಿಶೇಷವಾಗಿ ಆ ನರಸಿಂಹದೇವರ ಅವತಾರವನ್ನು ಮಾಡಿರುವಂತಹ ದಿವಸ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು, ಏನು ಮಾಡಬೇಕು? ಪ್ರಾತಃ ಕಾಲದಲ್ಲಿ ವೈಶಾಖ ಮಾಸ ಭಾರಿ ವಿಶೇಷವಾದ ಮಾಸ. ಸಂಕಲ್ಪಪೂರ್ವಕವಾಗಿ ನದಿ ಅಥವಾ ತಟಾಕದಲ್ಲಿ ಬಾವಿಯಲ್ಲಿ ಸ್ನಾನವನ್ನ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಉಪೋಷ್ಯೇಹಂ narasimha ಭುಕ್ತಿ ಮುಕ್ತಿ ಫಲಪ್ರದ ಶರಣಂ ತ್ಯಾಂ ಪ್ರಪನ್ನೋಸ್ಮಿ ಭಕ್ತಿಂ ಮೇ ನೃಹರೇ ದಿಶಾ ಅಂತ ಹೇಳಿ ಆ ಭಗವಂತನ ಮುಂದೆ ಸಂಕಲ್ಪವನ್ನ ಮಾಡಿ ಭಕ್ತಿಯಿಂದ ಆ ನರಸಿಂಹದೇವರ ಸ್ಮರಣೆಯನ್ನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ narasimha ಗಾಯತ್ರಿಯ ಮಂತ್ರವನ್ನ, ಉಗ್ರಂ ವೀರಂ ಮಹಾವಿಷ್ಣುಂ ಅನ್ನುವಂತಹ ಮಂತ್ರದ ಒಂದು ಜಪವನ್ನ ವಿಶೇಷವಾಗಿ ಅವತ್ತಿನ ದಿವಸ ಮಾಡಬೇಕು.
ಭೀಮಸೇನ ದೇವರ ಬಾಯಿಯಲ್ಲಿ ಬಂದಿರುವಂತಹ ಮನ್ಯು ಸೂಕ್ತ ಅಂತ ಇದೆ, ಭಾರಿ ವಿಶೇಷವಾದದ್ದು. ಆ ಮನ್ಯು ಸೂಕ್ತದ ಪುನಶ್ಚರಣೆಯನ್ನ ಆ ವಿಶೇಷವಾಗಿ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಅವತ್ತು narasimha ದೇವರಿಗೆ ಎಷ್ಟೋ ಜನರ ಮನೆಯಲ್ಲಿ narasimha ದೇವರ ಮನೆ ದೇವರು, narasimha ದೇವರಿಗೆ narasimha ದೇವರು ಎಷ್ಟೋ ಜನಕ್ಕೆ ಮನೆ ದೇವರಾಗಿದ್ದಾರೆ. ಸಾಕ್ಷಾತ್ ಭಗವಂತ ಶ್ರೀನಿವಾಸ ದೇವರು ಶ್ರೀನಿವಾಸ ಕಲ್ಯಾಣದಲ್ಲಿ ಹೇಳುವಂತಹ ಮಾತು, ನಮ್ಮ ಮನೆ ದೇವರು narasimha ದೇವರು, ಅಹೋಬಲ narasimha ದೇವರು. ಹಾಗಾಗಿ ಆ narasimha ದೇವರ ವಿಶೇಷವಾದ ಉಪಾಸನೆಯನ್ನ ಮಾಡಬೇಕು. ನಾನು ನಿನ್ನೆನೇ ಹೇಳದ ಹಾಗೆ ನಮ್ಮ ದುರಿತಗಳನ್ನೆಲ್ಲ ಪರಿಹಾರ ಮಾಡುವಂತಹ, ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡುವಂತಹ, ಭೂತ ಪ್ರೇತ ಪಿಶಾಚಾದಿಗಳ ಭಯವನ್ನ ದೂರ ಮಾಡುವಂತಹ ಅತ್ಯದ್ಭುತವಾದ ರೂಪ ಅದು narasimha ರೂಪ. ಆ narasimha ರೂಪವನ್ನ ನಿತ್ಯದಲ್ಲಿ ಉಪಾಸನೆ ಮಾಡಬೇಕು. ಆಚಾರ್ಯಂ ತ್ವಾಂ ವೃಣೇ ಬ್ರಹ್ಮನ್ narasimha ಮಹಾವ್ರತೆ ತ್ವಮೇವ ನಾರಸಿಂಹೋ ಮೇ ಚತುರ್ವರ್ಗ ಫಲಪ್ರದ ಅಂತ ಹೇಳಿ ಆ ಭಗವಂತನ ಪ್ರೀತ್ಯರ್ಥಕವಾಗಿ ಷೋಡಶೋಪಚಾರದಿಂದ narasimha ದೇವರ ಪೂಜೆಯನ್ನ ಮಾಡಬೇಕು. narasimha ದೇವರ ಪ್ರತಿಮೆಗೆ ವಿಶೇಷವಾಗಿ ಅಭಿಷೇಕವನ್ನ, ಪಂಚಾಮೃತ ಅಭಿಷೇಕವನ್ನ, ಗಂಧದ ಸಮರ್ಪಣೆಯನ್ನ, ಹೋಳಿಗೆಯನ್ನ ಮಾಡಿ ನೈವೇದ್ಯ ಮಾಡ್ತಾರೆ narasimha ದೇವರಿಗೆ. ಅಂತಹ ವಿಶೇಷವಾದ ಒಂದು ಪೂಜೆಯನ್ನ ಮಾಡಬೇಕಪ್ಪ, ಅದು ಅವತ್ತಿನ ಕರ್ತವ್ಯ. ಜೊತೆಗೆ ಪೂಜಾ ನಂತರದಲ್ಲಿ ಹಿರಣ್ಯಾಕ್ಷ ವಧಾರ್ಥಾಯ, ಭಗವಂತ ಯಾಕೆ ಅವತಾರ ಮಾಡಿದ್ದಾನೆ? ಪ್ರಹ್ಲಾದನ ಜೊತೆಗೆ ಪ್ರಹ್ಲಾದನ ಮೇಲೆ ಅನುಗ್ರಹ ಮಾಡಬೇಕು, ದುಷ್ಟನಾಗಿರುವಂತಹ ಹಿರಣ್ಯಕಶಿಪುವಿನ ವಧ ಆಗಬೇಕು. ಹಿರಣ್ಯಾಕ್ಷ ಹಿರಣ್ಯಕಶಿಪು ಇಬ್ರು ಸಂಹಾರ ಆಗಬೇಕು. ವಧಾರ್ಥಾಯ ಆಯ್ತಾ. ಪರಿತ್ರಾಣಾಯ ಸಾಧೂನಾಂ, ಸಜ್ಜನರು ಅಂತ ಏನಿದ್ದಾರಲ್ಲ ಆ ಎಲ್ಲ ಸಜ್ಜನರನ್ನ ರಕ್ಷಣೆ ಮಾಡಬೇಕು ಭಗವಂತ. ಜಾತೋ ವಿಷ್ಣು ನೃಕೇಸರಿ, ವಿಷ್ಣು ಭಗವಂತ ನರಕೇಸರಿ narasimhaನಾಗಿ ಅವತಾರ ಮಾಡಿದ್ದಾನೆ. ಗ್ರಹಣಾರ್ಘ್ಯಂ ಮಯಾ ದತ್ತಂ ಲಕ್ಷ ಸಲಕ್ಷ್ಮೀ ನೃಹರೇ ಸ್ವಯಂ ಅಂತ ಹೇಳಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಅದರಲ್ಲೂ ಬಿಸಿನೀರಿನಿಂದ ಜೊತೆಗೆ ಗೋಧಿ ಹಿಟ್ಟಿನಿಂದ narasimha ದೇವರ ಪ್ರತಿಮೆಯನ್ನ ತೊಳೆಯಬೇಕಂತೆ. ಉದ್ವರ್ತನ ಪೂಜೆ ಅಂತ ಕರೀತಾರೆ ಇದಕ್ಕೆ. ಯಶ್ಚ ಗೋಧೂಮಕೈ ಚೂರ್ಣೈ, ಆ ಅದರಿಂದ ಸ್ವಚ್ಛವಾಗಿ ತೊಳೆಯೋದ್ರಿಂದ ಉಷ್ಣೋದಕ ವಾರಿಣ, ಉಷ್ಣೋದಕ ಅಂದ್ರೆ ಬಿಸಿನೀರಿನಿಂದ ಶುದ್ಧ ಮಾಡಬೇಕಂತ narasimha ಪುರಾಣ ಹೇಳುತ್ತೆ. ಪ್ರಕ್ಷಾಲ್ಯ ದೇವ ದೇವೇಶಂ ವಾರುಣಂ ಲೋಕಮವಾಪ್ನಯಾತ್. ಯಾರು ಈ ರೀತಿಯಾಗಿ ಕರ್ಮ ಸೂಕ್ತ ಅಂತ ಇದೆ ಅದನ್ನು ಹೇಳಿ ಯಾರು ಅಭಿಷೇಕವನ್ನ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ವರುಣಲೋಕವನ್ನು ಕುರಿತು ಹೋಗ್ತಾರಪ್ಪ ಅಂತಹ ವಿಶೇಷವಾದ ಫಲವನ್ನು ಹೇಳ್ತಾ ಇದ್ದಾರೆ. ಪಾಯಸವನ್ನ ಜವೆ ಗೋಧಿಯಿಂದ ಮಾಡಿರುವಂತಹ ಪಾಯಸವನ್ನ ನೈವೇದ್ಯ ಮಾಡಬೇಕಂತೆ narasimha ದೇವರಿಗೆ ನುಚ್ಚಿನಿಂದ. ಅದು ಭಾರಿ ವಿಶೇಷವಾದ ಫಲ.
ಯಾರು ಈ ರೀತಿಯಾಗಿ ಮಾಡ್ತಾರೋ ಅವನಿಗೆ ಸಂಪತ್ತು ಮತ್ತು ಮನಃಶಾಂತಿ ಎರಡನ್ನೂ ಕೊಡುವಂಥದ್ದು ಆ ನರಸಿಂಹದೇವರ ಅತ್ಯದ್ಭುತವಾದ ರೂಪ. ಇನ್ನು ನರಸಿಂಹದೇವರು ಅವತಾರ ಮಾಡಿದಂತಹ ಸಂದರ್ಭ ಇದೆಯಲ್ಲ, ಅದು ವೈಶಾಖ ಮಾಸದ ಚತು ಚತುರ್ದಶಿ ಚಿತ್ತಾ ನಕ್ಷತ್ರ ಶುಕ್ರವಾರ ಅವತಾರ ಮಾಡಿರುವಂಥದ್ದು. ಭಗವಂತ ಯಾವಾಗ ಅವತಾರ ಮಾಡಿದ್ದಾನೆ? ಪೂರ್ವಾಹ್ನದಲ್ಲೇ ಅವತಾರ ಮಾಡಿದ್ದಾನೆ. ಕಂಬದಿಂದ ಬಂದಿದ್ದಾನೆ. ಸಾಯಂಕಾಲದವರೆಗೂ ಬೆಕ್ಕು ಇಲಿಯನ್ನ ಆಟ ಆಡಿಸ್ತಲ್ಲ, ಹಾಗೆ ಆಟಾಡಿಸಿ ಆ ಹಿರಣ್ಯ ಕಶ್ಪುವನ್ನ ಕೊನೆಗೆ ಸಂಹಾರ ಮಾಡಿದ್ದಾನೆ ಭಗವಂತ. ಅಂತಹ ಭಗವಂತ ಎಲ್ಲ ಕಡೆ ವ್ಯಾಪಿಸಿದ್ದಾನೆ ಭಗವಂತ narasimha ರೂಪದಿಂದ. ಅದರಲ್ಲೂ ಹೇಳ್ತದೆ ಶಾಸ್ತ್ರ, ಹರಿವರ್ಷ ಖಂಡದಲ್ಲಿ ಪ್ರಹ್ಲಾದನಿಂದ ವಂದಿತನಾಗಿ ಇವತ್ತೂ ಇದ್ದಾನೆ ಭಗವಂತ. ಎಲ್ಲ ಕಡೆ ಇದ್ದಾನೆ ಭಗವಂತ. ಇಲ್ದಿರೋ ಜಾಗ ಎಲ್ಲಿದೆ? ಸಂಧಿಕಾಲಗಳಲ್ಲಿ. ಅದಕ್ಕೆ ನೋಡಿ, ಸಂಧ್ಯಾಕಾಲದಲ್ಲಿ ಅವತಾರ ಮಾಡಿರುವಂಥದ್ದು. ಎಲ್ಲಾ ಸಂಧಿಕಾಲದಲ್ಲೂ ನರಸಿಂಹದೇವರಿರ್ತಾರೆ. ವೇದಗಳ ಸಂಹಿತೆಯ ಸಂಧಿಯಲ್ಲಿ, ನಮ್ಮ ಕಷ್ಟಗಳ ಕಾರ್ಪಣ್ಯಗಳ ಸಂಧಿಯಲ್ಲಿ ಬಂದು ನೆಲೆಸಿ ನಮ್ಮನ್ನ ಅನುಗ್ರಹವನ್ನ ಮಾಡ್ತಾನೆ. ಅಷ್ಟೇ ಅಲ್ಲ, ಮಾತೃಕಾನ್ಯಾಸ ಅಂತ ಮಾಡ್ತಾರೆ ನಿತ್ಯದಲ್ಲಿ ಎಲ್ಲ ಜ್ಞಾನಿಗಳಿಗೆ ತಿಳಿದಿರುವಂಥದ್ದು. ಆ ಮಾತೃಕಾನ್ಯಾಸದಲ್ಲಿ ಸ್ವರೂಪ ಶರೀರದ ಹೃದಯದ ಮಧ್ಯಭಾಗದಲ್ಲಿ ಶ್ವೇತವರ್ಣದಿಂದ ಅಣಿಯೋರಣಿಯಾಗಿ ಭಗವಂತ narasimha ರೂಪದಿಂದ ಕ್ಷ ಅನ್ನುವಂತಹ ಅಕ್ಷರದ ದೇವತೆಯಾಗಿ ನಮ್ಮ ಹೃದಯದಲ್ಲೇ ಕೂತಿರ್ತಾನೆ ಭಗವಂತ. ಅಂತಹ ಅತ್ಯದ್ಭುತವಾದ ರೂಪ narasimha ರೂಪ. ಇಂತಹ narasimha ದೇವರು ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಒಂದು ವಿಷಯ ನಾವು ತಿಳಿದುಕೊಳ್ಳೇಬೇಕು. ಭಗವಂತ ಅವತಾರ ಮಾಡಿದ್ದಾನೆ. ಮಾಡಿದಂತಹ ಸಂದರ್ಭದಲ್ಲಿ ಒಂದು ಶ್ಲೋಕ ಇದೆ, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ಅಂತ ಒಂದು ಶ್ಲೋಕವನ್ನ ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ. ಭಗವಂತ ಅವತಾರ ಮಾಡ್ದ, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಶು ತಾತ್ಮನಃ ಅದೃಶ್ಯತಾನ್ ಅತ್ಯದ್ಭುತ ರೂಪಮುದ್ವಹನ್ ಸ್ತಂಭೇ ಸಭಾಯಾಂ ನ ಮೃಗಂ ನ ಮಾನುಷಂ ಅಂತ ಇದೆ. ಭಗವಂತ ಅವತಾರ ಮಾಡಿದ್ದಾನೆ. ಯಾಕೆ ಅವತಾರ ಮಾಡಿದ್ದಾನೆ ಅಂತ ಪ್ರಶ್ನೆ ಮಾಡಿಕೊಂಡು ಮಹಾಜ್ಞಾನಿಗಳಾಗಿರುವಂತಹ ಹೊಳೆಹೊನ್ನೂರಿನಲ್ಲಿ ಇವತ್ತವರ ವೃಂದಾವನ ಇದೆ, ಸತ್ಯಧರ್ಮ ತೀರ್ಥರು ಅಂತ ಹೇಳಿ ಮಹಾಜ್ಞಾನಿಗಳು ಅವರು ಇದಕ್ಕೆ ಬಹಳಷ್ಟು ಅರ್ಥಗಳನ್ನು ತೋರಿಸಿದ್ದಾರೆ. ಒಂದ್ ನಾಲ್ಕು ಅರ್ಥವನ್ನ ಇವತ್ತು ತಿಳಿದು ಆ ನರಸಿಂಹದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು. ಮೊದಲನೇದಾಗಿ ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ. ನಿಜಭೃತ್ಯ ಭಾಷಿತಂ ಅನ್ನೋ ಅರ್ಥಕ್ಕೆ ಅರ್ಥ ಬರೀತಾರೆ. ಮೊದಲನೇ ಅರ್ಥ, ನಿಜಭೃತ್ಯನಾಗಿರುವಂತಹ ಪ್ರಹ್ಲಾದ ಏನಿದ್ದಾನಲ್ಲ ಅವನ ಭಾಷಿತಂ. ಏನ್ ಭಾಷಿತ? ಅವನು ಹೇಳ್ತಿದ್ದ ಎಲ್ಲ ಕಡೆ ಭಗವಂತ ಇದ್ದಾನೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಇಂತಹ ಮಾತನ್ನ ಸತ್ಯಂ ವಿಧಾತುಂ, ಯಥಾರ್ಥಗೊಳಿಸಬೇಕು. ಪ್ರಹ್ಲಾದ್ ಹೇಳಿದ್ದಾನೆ, ಎಲ್ಲ ಕಡೆ ಭಗವಂತ ಇದ್ದಾನೆ, ಭಗವಂತ ಇಲ್ದಿರೋ ಜಾಗವೇ ಎಲ್ಲೂ ಇಲ್ಲ. ಅದನ್ನ ಪೂರ್ಣ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ ನರಸಿಂಹನಾಗಿ ಬಂದ. ಇದು ಮೊದಲನೇ ಅರ್ಥ. ಇನ್ನು ಎರಡನೇದಾಗಿ ನಿಜ ಅನ್ನೋ ಶಬ್ದಕ್ಕೆ ಭಗವಂತ ಅಂತ ಇಟ್ಟುಕೊಂಡ್ರೆ ಅವನ ಭೃತ್ಯ ಯಾರು? ಭೃತ್ಯರು ಇವರೇ ಹಿರಣ್ಯಾಕ್ಷ ಹಿರಣ್ಯಕಶಿಪು, ಮೂಲದಲ್ಲಿ ಜಯವಿಜಯರಾಗಿರುವಂಥವರು. ಅವರು ಸ್ವಾಮಿಯಾಗಿರುವಂತಹ ನಾರಾಯಣನಲ್ಲಿ ಪ್ರಾರ್ಥನೆ ಮಾಡಿದ್ರು. ಭಾಷಿತಂ, ಏನ್ ಮಾತಾಡಿದ್ರು? ಸ್ವಾಮಿ ನನಗೆ ನೀವು ಅನುಗ್ರಹ ಮಾಡಬೇಕು, ಮೂರೇ ಜನ್ಮದಲ್ಲಿ ನಾವು ಮತ್ತೆ ತಿರುಗಿ ಬರಬೇಕು. ಅವರ ಮಾತನ್ನ, ಅವ್ರೇನ್ ಮಾತು ಕೊಟ್ಟಿದ್ನಲ್ಲ ಭಗವಂತ, ಅವರಿಗೆ ಅನುಗ್ರಹ ಮಾಡಿ ಅವರ ಮಾತನ್ನ ಸತ್ಯಂ ವಿಧಾತುಂ ಯಥಾರ್ಥಗೊಳಿಸಬೇಕು, ಅವರ ಮಾತು ನಡೆಸಬೇಕು ಅನ್ನೋ ದೃಷ್ಟಿಗೆ ಭಗವಂತ ಅವತಾರ ಮಾಡಿದ್ದಾನೆ. ಇನ್ನು ನಿಜ ಅನ್ನೋದಕ್ಕೆ ತನ್ನ ದೇಹದ ಅಂತ ಇಟ್ಟುಕೊಂಡ್ರೆ ಭೃತಿ ಭರಣಕ್ಕಾಗಿ ಅಭಾಷಿತಂ ಆಡಲ್ಪಡದ ಅಂದ್ರೆ ನಿಜ ಭೃತ್ಯ ಭಾಷಿತಂ, ತನ್ನ ಭೃತ್ಯನಾಗಿರುವಂತಹ ಪ್ರಹ್ಲಾದನ ಮಾತನ್ನ ಸತ್ಯಂ ವಿಧಾತು, ಅವನ ಮಾತನ್ನ ನಡೆಸಬೇಕು. ಭಗವಂತ ಎಲ್ಲ ಕಡೆ ಇದ್ದಾನೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಅನ್ನುವಂತಹ ಮಾತು ಅವನಲ್ಲಿ ನಿಂತು ನುಡಿಸಿದ್ದಾನೆ ಭಗವಂತ. ಅದನ್ನ ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ ಆವೃತ್ತಿಯಾಗಿ ತೆಗೆದುಕೊಂಡಿರುವಂಥದ್ದಿಲ್ಲಿ ಮಾತು ಭಗವಂತ ಅವತಾರ ಮಾಡಿದ್ದಾನೆ. ಇನ್ನು ನಿಜ ಅನ್ನೋದಕ್ಕೆ ತನ್ನ ಭೃತ್ಯರಾಗಿರುವಂತಹ ನಿಜ ಭೃತ್ಯರಾಗಿರುವಂತಹ ಸನಕಾದಿಗಳು ಮಹಾಜ್ಞಾನಿ ವರೇಣ್ಯರು ಭಾಷಿತಂ, ಅವರೇನ್ ಕೊಟ್ಟಿದ್ರು? ಶಾಪ ಕೊಟ್ಟಿದ್ರು ಇವರಿಗೆ, ಜಯವಿಜಯರಿಗೆ. ಭಾಷಿತಂ ಜಯವಿಜಯರನ್ನು ಉದ್ದೇಶಿಸಿ ಕೊಟ್ಟಿರುವಂತಹ ಶಾಪವನ್ನ ಸತ್ಯಂ ವಿಧಾತುಂ, ಅದನ್ನ ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ, ಯಥಾರ್ಥ ಮಾಡ್ಲಿಕ್ಕೋಸ್ಕರವಾಗಿ ವಿಪ್ರವಾಕ್ಯೋ ಜನಾರ್ದನ, ಹಿಂದೆ ನೋಡಿದ್ದೀವಿ ನಾವು. ಆ ರೀತಿಯಾಗಿ ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಅವತಾರವನ್ನ ಮಾಡಿದ್ದಾನೆ. ಇನ್ನು ನಿಜ ನಿಜ ಭೃತ್ಯ ಯಾರು? ಚತುರ್ಮುಖ ಬ್ರಹ್ಮದೇವರು. ಆ ಬ್ರಹ್ಮದೇವರು ಅವನ ಭೃತ್ಯರಾಗಿರುವಂಥವ್ರು ಯಾರು? ಹಿರಣ್ಯಕಶಿಪು. ಭಾಷಿತಂ, ಅವನೇನು ಹೇಳ್ದ? ನರಮೃಗಗಳಿಂದ ಒಳಗೆ ಹೊರಗೆ ನನಗೆ ಮೃತ್ಯು ಬರದೇ ಇರೋದಂಗಾಗ್ಲಿ ಅಂತ ಪ್ರಾರ್ಥನೆ ಮಾಡಿದ್ದ. ಅವನ ಪ್ರಾರ್ಥನೆಯನ್ನ ಸತ್ಯಂ ವಿಧಾತು, ಯಥಾರ್ಥ ಮಾಡಬೇಕು ಅನ್ನೋ ದೃಷ್ಟಿಗೆ ಭಗವಂತ ಅವತಾರವನ್ನು ಮಾಡಿದ್ದಾನೆ. ಹೊಸ್ತಿನ ಮೇಲೆ ಕೂತು ಅವನನ್ನ ಸಂಹಾರ ಮಾಡಿದ್ದಾನೆ. ಇನ್ನು ನಿಜ ಭೃತ್ಯ ಅನ್ನೋದಕ್ಕೆ ಬ್ರಹ್ಮದೇವರು ಅಂತ ಇಟ್ಟುಕೊಂಡ್ರೆ ಭಾಷಿತಂ, ನಿಜ ಭೃತ್ಯನಾಗಿರುವಂತಹ ಬ್ರಹ್ಮದೇವರು ಮಾತು ಕೊಟ್ಟಿದ್ದಾರೆ, ವರವನ್ನು ಕೊಟ್ಟಿದ್ದಾರೆ. ಭಾಷಿತಂ ಯಾರಿಗೆ? ಹಿರಣ್ಯಕಶಿಪುವಿಗೆ ಕೊಟ್ಟಿದ್ದಾರೆ. ಏನಂತ?
ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಅಥವಾ ಪ್ರಾಣಿಗಂಡಗಳಿಂದಾಗಲಿ ನರರಿಂದಾಗಲಿ ಯಕ್ಷ ಕಿಂಪುರುಷ ಕಿನ್ನರರಿಂದಾಗಲಿ ಯಾರಿಂದಲೂ ಸಾವು ಬರಬಾರದು. ಆ ಮಾತನ್ನ ನಡೆಸಬೇಕಾಗಿದೆ. ಸತ್ಯಂ ವಿಧಾತು, ಅದಕ್ಕೋಸ್ಕರವಾಗಿ ಭಗವಂತ ಬಂದಿದ್ದಾನೆ. ಇನ್ನು ನಿಜ ಭೃತ್ಯ ಅಂತ ಅಂದ್ರೆ ಹಿರಣ್ಯಕಶಿಪು ಅಂತ ಇಟ್ಟುಕೊಂಡ್ರೆ ಭಾಷಿತಂ, ಅವನಿಂದಲೇ ಪ್ರಹ್ಲಾದನ ವಿರೋಧದಿಂದಲೇ ಅವನಿಗೆ ಮರಣ ನಿಶ್ಚಯ ಆಗಿರುವಂಥದ್ದು. ಅವನು ತನ್ನಲ್ಲಿಯೇ ಆಡಿಕೊಂಡಿರುವಂತಹ ಮಾತು, ಸ್ವಗತವಾಗಿರುವಂತಹ ಮಾತು, ಮತ್ತು ತನ್ನ ಮಗನಾದ ಪ್ರಹ್ಲಾದನನ್ನ ಕುರಿತು ಅವನು ಹೇಳ್ತಾ ಇದ್ದ, ಏನು ನಿನ್ ದೇವರಿದ್ದಾನಲ್ಲ ಹರಿ, ಅವನಿದ್ರೆ ಬಂದ್ ಕಾಯ್ಲಿ ನಿನ್ನ, ಬಹಳ ಮಾತಾಡ್ತೀಯಲ್ಲ, ದೇವ್ರೆಲ್ಲ ಕಡೆ ಇದ್ದಾನೆ, ಎಲ್ಲರನ್ನ ಕಾಯ್ತಾನೆ ಅಂತ ಅಂತೀಯಲ್ಲ, ಅವನಿದ್ದಿದ್ದೇ ಆದ್ರೆ ನಿನ್ ಬಂದ್ ಕಾಯ್ಲಿ ಅನ್ನುವಂತಹ ಮಾತೇನಿದೆಲ್ಲ, ಸವಾರ್ ಸವಾಲನ್ನ ಹಾಕದ ಹಿರಣ್ಯಕಶಿಪು. ನಿನ್ನ ದೇವರಿದ್ರೆ ಬಂದ್ ನಿನ್ ರಕ್ಷಣೆ ಮಾಡ್ಲಿ. ಆ ಮಾತನ್ನ ಯಥಾರ್ಥಗೊಳಿಸ್ಲಿಕ್ಕೋಸ್ಕರವಾಗಿ ನಿಜ ಭೃತ್ಯ ಭಾಷಿತಂ ಸತ್ಯಂ ವಿಧಾತುಂ, ಅದಕ್ಕೋಸ್ಕರ ಬಂದ ಭಗವಂತ. ನೋಡ್ರಿ, ಎಂತೆಂತ ಅಪೂರ್ವವಾಗಿರುವಂತಹ ಅರ್ಥಗಳನ್ನ ಮಹಾಜ್ಞಾನಿಗಳು ಸತ್ಯಧರ್ಮ ತೀರ್ಥರು ತಿಳಿಸ್ತಾ ಇದ್ದಾರೆ. ಇನ್ನು ಭೃತ್ಯನಾಗಿರುವಂತಹವರ ವಿಷಯದಲ್ಲಿ ಬ್ರಹ್ಮದೇವರಾಗಿರ್ಬೋದು, ಸನಕಾದಿಗಳಾಗಿರ್ಬೋದು, ಪ್ರಹ್ಲಾದರಾಜರಾಗಿರ್ಬೋದು, ಯಾರೇ ಭಕ್ತರಾಗಿರ್ಬೋದು, ನಿಜ ಏನ್ ನಿಜ? ನನ್ನ ಮಾತಿದೆ. ಏನ್ ನನ್ನ ಮಾತು? ಭಾಷಿತಂ, ನಾನೇ ಹೇಳಿರುವಂತಹ ಮಾತು. ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತರಿಗೆ ಯಾವತ್ತೂ ತೊಂದರೆ ಆಗೋದಿಲ್ಲ, ಅವರನ್ನ ಎಲ್ಲಾ ದಿಕ್ಕಿನಲ್ಲಿ ನಾನು ನಿಂತು ರಕ್ಷಣೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಸತ್ಯಂ ವಿಧಾತು, ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ತಾನು ಬಂದಿದ್ದಾನೆ. ಎಂಟಾಯ್ತು. ಇನ್ನು ಒಂಬತ್ತನೇ ಅರ್ಥದಲ್ಲಿ ಹೇಳ್ತಾರೆ, ನಿಜಭೃತ್ಯನಾಗಿರುವಂತಹ ಪ್ರಹ್ಲಾದರಾಜ, ನಿಜಭೃತ್ಯನಾದಂತಹ ಪ್ರಹ್ಲಾದರಾಜನಿಗೆ ಉಪದೇಶವನ್ನ ಮಾಡಿರುವಂಥವ್ರು ಯಾರು? ಮೂಲದಲ್ಲಿ ನಾರದ ಋಷಿಗಳು. ಆ ನಾರದ ಋಷಿಗಳು ಹೇಳಿದ್ದಾರೆ ಏನಂತ? ಯಾರು ಭಗವಂತನ ಅನುಗ್ರಹವನ್ನ ಪಡೀತಾರೋ ಅವರಿಗೆ ಭಗವಂತ ಎಲ್ಲ ಕಡೆ ರಕ್ಷಣೆ ಮಾಡ್ತಾನೆ, ಭರ ಭಯರಹಿತರಾಗ್ತಾರವರು, ಮರಣವಿಲ್ಲದವರಾಗ್ತಾರೆ ಭಗವಂತನ ಅನುಗ್ರಹದಿಂದ ಅನ್ನುವಂತಹ ಮಾತನ್ನ ಸತ್ಯ ವಿಧಾತು, ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಬಂದಿದ್ದಾನೆ. ಇನ್ನು ಹತ್ತನೇ ಅರ್ಥ, ನಿಜ ಅಂದ್ರೆ ತನ್ನಿಂದಲೇ ನಿಜ ಭೃತ್ಯರಾಗಿರುವಂತಹ ಭಾಷಿತಂ ಏನು? ತೇಷಾಮಹಂ ಸಮುರ್ಧತ್ತ ಮೃತ್ಯು ಸಂಸಾರ ಸಾಗರ. ಕೃಷ್ಣ ಪರಮಾತ್ಮನ ಮಾತಿದು, ಗೀತೆಯಲ್ಲಿ ಬಂದಿರುವಂತಹ ಮಾತು. ಅಂದ್ರೆ ಮಾಂ ರಕ್ಷತು ವಿಭುರ್ನಿತ್ಯಂ, ಯಾರು ನನ್ನನ್ನ ಉಪಾಸನೆ ಮಾಡ್ತಾರೋ ಅವರನ್ನ ಈ ಮೃತ್ಯು ಸಂಸಾರ ಸಾಗರದಿಂದ ಮೇಲಕ್ಕೆತ್ತಿನ್ ನಾನು ಅಂತ ಹೇಳಿ ಭಗವಂತನ ಒಂದು ನುಡಿ.
ಅದು ಕೃಷ್ಣ ಪರಮಾತ್ಮ ಗೀತೆಯಲ್ಲೇ ಹೇಳುವಂತದ್ದು. ಕೃಷ್ಣ ಪರಮಾತ್ಮ ಬೇರೆ ಅಲ್ಲ, ನರಸಿಂಹದೇವರು ಬೇರೆ ಅಲ್ಲ. ಆ ಮಾತನ್ನ ಸತ್ಯ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಸತ್ಯಂ ವಿಧಾತುಂ. ಇಷ್ಟೇ ಅಲ್ಲ, ಇನ್ನೂ ಒಂದು ಅರ್ಥ ಹೇಳ್ತಾರೆ, ಹನ್ನೊಂದನೇ ಅರ್ಥ. ನಿಜ ಅಂದ್ರೆ ತನ್ನ ದೃಶ್ ತನ್ನ ವಿಷಯದಲ್ಲಿ, ಭೃತ್ಯ ಅಂದ್ರೆ ತನ್ನ ಭೃತ್ಯರಾದ, ಭಾಷಿತ, ಏನು ಭಾಷಿತ ಅಂತ ಕೇಳಿದ್ರೆ ನ ಶುಕ್ಲ ರಕ್ತ ಪ್ರಭವೋಸ್ಯ ದೇಹ. ಇದು ಭಾರೀ ವಿಶೇಷಣ ಕೊಟ್ಟು ಹೇಳ್ತಾರೆ ಸತ್ಯಧರ್ಮ ತೀರ್ಥರು. ಅಂದ್ರೆ ನಮ್ಮ ಹಾಗೆ ಯಾವ ದೋಷಾದಿಗಳು ಭಗವಂತನಲ್ಲಿಲ್ಲ. ಶುಕ್ಲ ಶೋಣಿತದಿಂದ ಹುಟ್ಟಿರುವಂಥವನು ಭಗವಂತ ಅಲ್ಲ, ಅವನು ಅವತಾರ ಮಾಡಿರುವಂಥವನು ಭಗವಂತ. ಅದನ್ನೇ ಹೇಳಬೇಕಾಗಿದೆ. ಕಂಬದಿಂದ ಬಂದಿರುವಂಥವನು ಭಗವಂತ. ಇದೆಲ್ಲವನ್ನ ಕ್ರೋಢೀಕರಿಸಿ ಸತ್ಯಧರ್ಮ ತೀರ್ಥರು ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾರೆ. ಹೀಗೆ ಭಗವಂತ ಅವತಾರವನ್ನ ಮಾಡಿದ್ದಾನೆ. ಪ್ರಹ್ಲಾದರಾಜರು ಪ್ರಾರ್ಥನೆಯನ್ನ ಮಾಡ್ತಾರೆ. ಸುಂದರವಾಗಿ ಕನಕದಾಸರು ತಿಳಿಸ್ತಾರೆ. ಕಡು ಕೋಪದಿಂದ ಬಹಳ ಸಿಟ್ಟು ಬಂದ್ಬಿಟ್ಟಿದೆ ಯಾರಿಗೆ? ನಮ್ಮ ಹಿರಣ್ಯಕಶಿಪುವಿಗೆ. ಬಂದಿರುವಂತಹ ಸಂದರ್ಭದಲ್ಲಿ ಅವನೇನ್ ಮಾಡಿದ್ದಾನೆ? ಖಡ್ಗವನ್ನೇ ಪಿಡಿದು ನಿನ್ನೊಡೆಯ ಎಲ್ಲಿಹನೆಂದು ನುಡಿಗೆ ದೃಢಭಕುತಿಯಲ್ಲಿ ಶಿಶುವು ಬಿಡದೆ ನಿನ್ನನು ಭಜಿಸೆ ಸಡಗರದಿ ಸ್ತಂಭದಿಂದೊಡೆದೆ ನರಹರಿಗೆ ಬಾಗಿಲನು ತೆರೆದು. ಭಗವಂತ ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ, ಕಮಲಾಕ್ಷ ಕಾಗಿ ನೆಲೆಯಾದಿ ಕೇಶವನೇ ಅಂತ ಕನಕದಾಸರು ಹೇಳಿದ್ದನ್ನ ನಾವು ಸ್ಮರಣೆ ಮಾಡ್ತೀವಿ. ಹೀಗೆ ಆ ನರಸಿಂಹದೇವರ ಅವತಾರವನ್ನ ನಿತ್ಯದಲ್ಲಿ ನಾವು ಸ್ಮರಣೆ ಮಾಡಬೇಕು. ಧ್ಯಾಯೇ ನೃಸಿಂಹ ಮೃರುತ್ತರಭಿತ್ರಿನೇತ್ರಂ ಜಾನುಪ್ರಸಕ್ತ ಕರಯುಗ್ಮ ಮತಾಪರಾಭ್ಯಾಂ ಚಕ್ರಂ ದರಂಜ ದದತಂ ಪ್ರಿಯಯಾ ಸಮೇತಂ ದಿಗ್ಮಾಂಶುಕೋಟ್ಯಧಿಕ ತೇಜ ಸಮಗ್ರ ಶಕ್ತಿಂ ಅಂತ ಹೇಳಿ ಧ್ಯಾನ ಶ್ಲೋಕವನ್ನ ರಚನೆ ಮಾಡಿಕೊಟ್ಟಿದ್ದಾರೆ ಶ್ರೀಮದಾಚಾರ್ಯರು. ಹೀಗೆ ಭಗವಂತ ಅವತಾರವನ್ನ ಮಾಡಿರುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ. ಕೊನೆಗೆ ಎಲ್ಲ ಅಭಿಷೇಕಾದಿಗಳು ಪೂಜೆಯನ್ನ ಮಾಡಿ ಅರ್ಘ್ಯವನ್ನು ಕೊಟ್ಟಿದ್ದಾದ ಮೇಲೆ ನರಸಿಂಹದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕಂತೆ. ಮಧ್ವಂಶೇ ಯೇ ನರಾಜಾತ ಯೇ ಜನಿಷ್ಯಂತಿ ಚಾಪರೆ ತಾಂ ಸ್ವಾಮುದ್ದರ ದೇವೇಶ. ಅಂದ್ರೆ ಭಗವಂತ ಈ ದುಃಖ ಸಂಸಾರ ಸಾಗರದಿಂದ ನಮ್ಮನ್ನ ಉದ್ಧಾರ ಮಾಡಬ. ಶ್ರೀ ನರಸಿಂಹ ರಮಾಕಾಂತ ಭಕ್ತಾನಾಂ ಭಯನಾಶನ.
ವ್ರತೇನಾನೇನ ದೇವೇಶ ಭುಕ್ತಿ ಮುಕ್ತಿ ಪರಪ್ರದೋ ಭವ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಕೆಲವು ಸಂಪ್ರದಾಯದಲ್ಲಿ ಉಪವಾಸವನ್ನ ಮಾಡ್ತಾರೆ. ಭಗವಂತ ಇವತ್ತು ಅವತಾರ ಮಾಡಿರುವಂತಹ ದಿವಸ ನರಸಿಂಹ ಡೋಲೋತ್ಸವ ಅಂತ ಹೇಳಿ ಕೆಲವು ಕಡೆ ಸಂಪ್ರದಾಯದಲ್ಲಿ ಅವತ ಆ ಪೂಜೆಯನ್ನ ಮಾಡುವಂಥದ್ದು ನಾವು ಕಾಣ್ತೀವಿ. narasimha jayanti ಮಾತ್ರ ಉಪವಾಸವನ್ನ ಮಾಡುವಂಥದ್ದು ನಮಗೆ ಶಾಸ್ತ್ರ ತಿಳಿಸಿರುವಂಥದ್ದು. narasimha jayanti ಮತ್ತು ಏಕಾದಶಿ ಮಾತ್ರ ಉಪವಾಸ. ಇನ್ನು ಈ narasimha jayanti ದಿವಸ ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಏಕಾದಶಿ ಮತ್ತು ಕೃಷ್ಣ ಜನ್ಮಾಷ್ಟಮಿ ಕಡ್ಡಾಯವಾಗಿ ಉಪವಾಸವನ್ನ ಶಾಸ್ತ್ರ ಹೇಳಿರುವಂಥದ್ದು. ಇನ್ನು narasimha jayanti ದಿವಸ ವಿಶೇಷವಾಗಿ ನೈವೇದ್ಯವನ್ನ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಎಲ್ಲ ಬಂದಿರುವಂತಹ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಿ ತಾನೂ ಆಹಾರವನ್ನ ಪ್ರಸಾದವನ್ನ ಸ್ವೀಕಾರ ಮಾಡಬೇಕಪ್ಪ. ಶರವಾದಿ ಸರ್ವ ಗಿರ್ವಾಣ ನಿರ್ವಾಣ ಗತಿಹೇತವಃ ಪೂರ್ಣಪ್ರಜ್ಞ ಪದಾಂಬೋಜ ಪಾಂಸವಃ ಪಾಂತುನಃ ಸದಾ ಅಂತ ಹೇಳಿದ ಹಾಗೆ ಆ ಭಗವಂತನ ಅತ್ಯದ್ಭುತವಾದ ರೂಪವನ್ನ ಚಿಂತನೆ ಮಾಡಬೇಕು. ಇನ್ನು ವಾಸುದೇವ ಸಹಸ್ರನಾಮ ಸ್ತೋತ್ರ ಮತ್ತು ಭಾಗವತ ತಾತ್ಪರ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ನಾವೆಲ್ಲ ಗಮನ ಕೊಟ್ಟು ಕೇಳಬೇಕಾಗಿರುವಂತಹ ಮಾತು. ನರಸಿಂಹಾವತಾರ ಪ್ರಹ್ಲಾದನನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಿರುವಂತಹ ರೂಪ. ಹಿರಣ್ಯಕಶಿಪು ಮರಣಕಾಲದಲ್ಲಿ ನರಸಿಂಹ ದೇವರನ್ನ ಭೂತ ಅಂತ ಭಾವಿಸಿದ, ದೇವರು ಅನ್ನುವಂತಹ ಜ್ಞಾನನೇ ಬರಲಿಲ್ಲ, ಇದೊಂದು ಭೂತ ಅಂತ ಚಿಂತನೆ ಮಾಡ್ದ, ಹಾಗೇ ಸತ್ತ. ಅದರಿಂದಾಗಿ ಅವನು ಭಯಾನಕವಾಗಿರುವಂತಹ ಮುಂದೆ ರಾವಣನಾಗಿ ಹುಟ್ಟಿದ. ಯಾಕೆ ಭೂತ ಅಂತ ಚಿಂತನೆ ಮಾಡಿದ್ನಲ್ಲ, ಹಾಗಾಗಿ ಭೂತದಂತಹ ರೂಪ ರಾಕ್ಷಸ ಆ ಯಾರು ಆ ರಾವಣ ಆಗಿದ್ದಾನೆ. ಇನ್ನು ಅಲ್ಲಿ ಸಾಯುವಂತಹ ಸಂದರ್ಭದಲ್ಲಿ ನರಸಿಂಹದೇವರೇ ರಾಮನಾಗಿ ಬಂದಂತಹ ಸಂದರ್ಭದಲ್ಲಿ, ರಾಮದೇವರಿಂದ ಸಾಯುವಂತಹ ಸಂದರ್ಭದಲ್ಲಿ ಮನುಷ್ಯ, ಇವ ಸಾಮಾನ್ಯವಾದ ಮನುಷ್ಯ. ಎಷ್ಟೋ ಜನ ಇವತ್ತು ಹಂಗೆ ತಿಳ್ಕೊಂಡಿದ್ದ, ರಾಮದೇವರು ಅಂದ್ರೆ ಸಾಮಾನ್ಯವಾದ ಮನುಷ್ಯ, ದೇವರು ಅನ್ನುವಂತಹ ಜ್ಞಾನವೇ ಅವರಲ್ಲಿ ಇಲ್ಲ. ರಾವಣನ ಬುದ್ಧಿ ಅದು, ಅದನ್ನ ಇಲ್ಲಿ ತಿಳಿಸ್ತಾರೆ. ರಾವಣ ಸಾಯ್ಬೇಕಾದ್ರೆ ಶ್ರೀರಾಮಚಂದ್ರನನ್ನ ಮಾನವ ಅಂತ ಅನ್ಕೊಂಡ, ಮಾನವನ ಅಂತ ಅನ್ಕೊಂಡಿದ್ದಕ್ಕೆ ಮುಂದೆ ಮಾನವನಾಗಿ ರಾಜನಾಗಿ ಶಿಶುಪಾಲನಾಗಿ ಜನಿಸಿದ. ಇನ್ನು ಆ ಜನ್ಮದಲ್ಲಿ ನೂರಾ ಒಂದು ಮೊನ್ನೆ ನೋಡಿದ್ವಲ್ಲ, ನೂರಾ ಒಂದು ಬೈದ ದೇವರಿಗೆ ಶಿಶುಪಾಲನಾಗಿ ಸಾಯುವಂತಹ ಸಮಯದಲ್ಲಿ ಇವನು ಸಾಮಾನ್ಯನಲ್ಲ, ಕೃಷ್ಣ ಪರಮಾತ್ಮ ಸಾಕ್ಷಾತ್ ಶ್ರೀಹರಿ ಅಂತ ಭಾವಿಸಿದ್ದಾನೆ. ಇದರ ಫಲದಿಂದ ಮೂಲ ರೂಪವನ್ನ ಕುರಿತು ಸೇರಿದ್ದಾನೆ.
ಯದ್ಭಾವಂ ತದ್ಭವತಿ ಅಂತ ಶಾಸ್ತ್ರದಲ್ಲಿದೆ. ಹಾಗಾಗಿ ಭಗವಂತನ ಉಪಾಸನೆಯ ತಾತ್ಪರ್ಯದಲ್ಲಿ ಇತಿ ಗಾರುಡೇ ಅಂತ ಹೇಳ್ತಾರೆ. ಹಿರಣ್ಯಕಶಪುರ್ಭೂತ ಮಮನ್ಯತ ಮೃತೋ ಹರಿಂ ಅಥೋ ಭಯಾನಕೋ ಜಾತಸ್ತತ್ರ ರಾಜಾನಮೇವತ ಮತ್ವಾ ರಾಜೈವ ಸಂಜಾತಃ ಕೃಷ್ಣಂ ಚಕ್ರಾದಿಕ ಲಕ್ಷಣೈಃ ಮೃತೀಕಾಲೇ ಹರಿಂ ಚೈವ ಮತ್ವಾ ಭಕ್ತ್ಯಾವ ಕೇವಲಂ. ನೋಡ್ರಿ, ಎಷ್ಟೆಲ್ಲ ಹೇಳ್ತಾರೆ ತಾತ್ಪರ್ಯದಲ್ಲಿ, ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯರು ಇದೆಲ್ಲ ನಿರ್ಣಯ ಕೊಟ್ಟಿದ್ದಾರೆ. ಹಾಗಾಗಿ ಭಗವಂತನ ಯಥಾರ್ಥ ಜ್ಞಾನವನ್ನ ಯಾರು ಮಾಡಿಕೊಳ್ತಾರೋ ಅವರಿಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ, ಸ್ವತಂತ್ರನಾಗಿರುವಂತಹ ಬ್ರಹ್ಮಾದಿ ದೇವತೆಗಳಿಂದ, ಬ್ರಹ್ಮ ರುದ್ರ ಇಂದ್ರಾದಿ ಮೊದಲಾದ ಎಲ್ಲ ದೇವತೆಗಳಿಂದ ನಿತ್ಯದಲ್ಲಿ ಸೇವಿಸುವಂತಹ ಆ ಲಕ್ಷ್ಮೀ ನರಸಿಂಹದೇವರು ಎಲ್ಲರ ಮೇಲೆ ಅನುಗ್ರಹವನ್ನು ಮಾಡಲಿ.